Welcome back Balanja Farms YouTube ಚಾನಲ್ಗೆ ಸ್ವಾಗತ. ಇವತ್ತು ತೈವಾನಿನ ವಿಶೇಷ ಹಣ್ಣಿನ ಬಗ್ಗೆ ನೋಡೋಣಂತೆ. ತೈವಾನ್ನಲ್ಲಿ ಸಾಕಷ್ಟು ಹಣ್ಣುಗಳಿದ್ದಾವೆ. ಪೌಟೇರಿಯನ್ ಸಪೋಟೇಸಿಯೆ ಫ್ಯಾಮಿಲಿಯ ಹಣ್ಣಿದು. ಬಹಳಷ್ಟು ದೊಡ್ಡ ಗಾತ್ರದ ಸುಲಿದ ತೆಂಗಿನಕಾಯಿಯಷ್ಟು, ನಮ್ಮ ಕರಾವಳಿಯ ಸುಲಿದ ತೆಂಗಿನಕಾಯಿಯಷ್ಟು ಭಾ ಇದು ತೂಕದ ಒಂದು ಕೆ ಜಿಗೂ ಮಿಕ್ಕಿ ಬರುವಂಥ ಹಣ್ಣುಗಳು ಇವುಗಳು. ಸಾಮಾನ್ಯವಾಗಿ ನಮ್ಮ ಕಡೆಯೂ ದೊಡ್ಡ ಹಣ್ಣುಗಳು ಕಂಡ ಕಾಣೋದಿದೆ ನಾವು, ಬಟ್ ಇದು ಹೈಬ್ರಿಡ್ ತಳಿಗಳು, ಇದು ವ್ಯಾವಹಾರಿಕವಾಗಿ ಬೆಳೆಯುವಂಥ ತಳಿಗಳಿರುವುದು. ಸಾಕಷ್ಟು ವೆರೈಟಿಗಳಿದ್ದಾವೆ. ಅದರಲ್ಲಿ ಈ ಹಣ್ಣು ಇದೆಯಲ್ಲ, ಇದು ಜಿನ್ಕ್ಸಿಯಾಂಗ್ ಅಂತ ಹೇಳುವಂಥ ಒಂದು ತಳಿ. ಇದು ಅತ್ಯುತ್ತಮ ಸಿಹಿಯಾದಂಥ, ನಮ್ಮ ಅಬಿಯುಗಿಂತಲೂ ದುಪ್ಪಟ್ಟು ಸಿಹಿಯಾದಂಥ ಈ ಹಣ್ಣನ್ನು ನಾವು ಇಲ್ಲಿ ನೋಡಲಿಕ್ಕೆ ಹೋಗ್ತಾ ಇದ್ದೇವೆ. ಕಟ್ ಮಾಡಿ ತೋರಿಸ್ತೇನೆ. ಇನ್ನೊಂದು ಏನಂದರೆ ಇದರಲ್ಲಿ ಅಂಟು ಗಮ್ ಸ್ವಲ್ಪ ಕಡಿಮೆ ಇರ್ತದೆ. ನಮ್ಮ ಕಡೆಯಲ್ಲಿ ಸ್ವಲ್ಪ ಹೆಚ್ಚು ಗಮ್ ಇರುವಂಥದ್ದು. ಆಲ್ಮೋಸ್ಟ್ ಪಲ್ಪನ್ನು ಹೊಂದ್ಕೊಂಡಿರುವಂಥ ತಳಿಗಳಿವುಗಳು. ನೋಡಿ, ಉತ್ತಮವಾದಂಥ ಹಣ್ಣಿದು. ಫ್ರೆಂಡ್ಸ್, ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ ನೋಡಿ, ಎಷ್ಟು ಪಲ್ಪ್ ಇದೆ ಅಂತ ಹೇಳುವಂಥದ್ದನ್ನು ಇಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ ನಾನು. ನೋಡಿ, ನಮ್ಮ ಅಬಿಯುನಲ್ಲಿ ಮಯಣ ಇರ್ತದೆ ಇದರಲ್ಲಿ, ಬಟ್ ಮಯಣನೇ ಇಲ್ಲ, ಅಂಟೆ ಇರುವುದಿಲ್ಲ. ತುಂಬ ಸ್ವೀಟ್ ಆಗಿರುವಂಥದ್ದು, ಕ್ರಿಸ್ಪಿ ಆಗಿರುವಂಥದ್ದು ಹಣ್ಣು. ಅಬಿಯುನ ಯಾವತ್ತೂ ತಿನ್ನುವಾಗ ಈ ಥರ ಸಿಪ್ಪೆ ತೆಗೆದು ತಿನ್ನುವಂಥದ್ದು ಬೆಟ್ರು. ನೋಡಿ ಎಷ್ಟು ಗಟ್ಟಿಯಾಗಿದೆ. ಸಾಮಾನ್ಯವಾಗಿ ನಮ್ಮ ಅಬಿಯು ಹಣ್ಣು ಅಂತ ಹೇಳುವಂಥದ್ದು ಮೆತ್ತಗಿರ್ತದೆ, ಇದು ಸಾಫ್ಟಾಗಿ ಜೊತೆಗೆ ಕ್ರಿಸ್ಪಿಯಾಗಿರುವಂಥದ್ದು. ತುಂಬಾ ಸಿಹಿಯಾಗಿದೆ ನೋಡಿ. ಲ್ಯಾಟೆಕ್ಸೇ ಇರುವುದಿಲ್ಲ, ಅಂಟೆ ಇರುವುದಿಲ್ಲ. ನಮ್ಮ ಅಬಿಯುಗಿಂತಲೂ ಎರಡು ಪಟ್ಟು ನಾವು ಸಿಹಿ ಇದನ್ನು ಕಂಡುಕೊಳ್ಬೋದು. ಇದು ಸಾಮಾನ್ಯವಾಗಿ ಈ ಸಪೋಟೆ ಅಂತ ಅಬಿಯು ಅಂತ ಹೇಳುವಂಥದ್ದು ನೆರಳಿನಲ್ಲಿ, ಸೆಮಿ ಶೇಡ್ನಲ್ಲಿ ಸೊಗಸಾಗಿ ಬೆಳೀತದೆ. ಒಳ್ಳೆಯ ಗೊಬ್ಬರ ಮತ್ತು ಇದನ್ನು ಕೊಟ್ಟರೆ ಎರಡನೇ ವರ್ಷಕ್ಕೆ ಹೂ ಬಿಟ್ಟು ಕಾಯಿ, ಎರಡನೇ ವರ್ಷಕ್ಕೆ ಹಣ್ಣು ಬರುವಂಥದ್ದು. ಎಂಟರಿಂದ ಒಂದು ವರ್ಷದಲ್ಲಿ, ಒಂದು ತಿಂಗಳಿಂದ ಒಂದು ವರ್ಷದಲ್ಲಿ ಹೂ ಬರುವಂಥದ್ದು. ರುಚಿಕರವಾದಂತಹ ಒಂದು ಗಟ್ಟಿಯಾದಂಥ ಹಣ್ಣು ತೈವಾನ್ನಲ್ಲಿ ಬೆಳೆಯುವಂಥದ್ದು, ತೈವಾನ್ನಲ್ಲಿದೆ. ಇವಾಗ ನಾವು ಹೊಸ ತೈವಾನ್ನ ಹಣ್ಣನ್ನು ನೋಡಿದ್ವಿ. ಮತ್ತೊಂದಷ್ಟು ತೈವಾನ್ನ ಹಣ್ಣಿನೊಂದಿಗೆ ನಮ್ಮ ಈ ಪ್ರವಾಸದಲ್ಲಿ ತೈವಾನಿನ ವಿಶೇಷ ಹಣ್ಣುಗಳನ್ನು ನೋ ಮುಂದಿನ ವಾರದಲ್ಲಿ ನೋಡೋಣ. ಅಲ್ಲಿವರೆಗೂ ಕೂಡ ನಮಸ್ಕಾರ.